Karnataka ರಾಜ್ಯದ ವಿಧಾನಸಭಾ ಚುನಾವಣೆ ನಡೆಯಾಕತ್ತಾವ್ರಲ್ಲ, ಆದ್ರೆ ಚುನಾವಣೆ ನಡೆಯೋ ಟೈಮ್ದಲ್ಲಿ ಯಾವ್ಯಾವ ರೀತಿಯ ವೈಮನಸ್ಸು, ಯಾವ್ಯಾವ ರೀತಿಯ ವಾಮ ಮಾರ್ಗಗಳನ್ನು ಅನುಸರಿಸಿ ಅವಹೇಳನಕಾರಿಯಾಗಿ ಮಾಡಿ ಎಲ್ಲಿ ನಾವು ಸೋಲ್ತೇವೆ ಅಂಥೇಳಿ ಅದನ್ನು ಬೇರೆ ರೀತಿಯಿಂದ, ವಿಭಿನ್ನ ರೀತಿಯಿಂದ ಆ ವ್ಯಕ್ತಿಗೆ ಮತ್ತು ಅಲ್ಲಿ ನಿಂತಂಥ ಅಭ್ಯರ್ಥಿಗೆ ಡ್ಯಾಮೇಜ್ ಮಾಡುವಂಥ ಕಾರ್ಯ ಇವತ್ತು ರಾಜರಾಜೇಶ್ವರಿ ನಗರದಲ್ಲಿ ನಡೆಯಾಕತೈತೆ ಅಂದ್ರೆ ಅದನ್ನು ಬಹಳ ಕುತೂಹಲದಿಂದ ನಡ್ರಿ karnataka ರಾಜ್ಯದ ಮಹಿಳೆಯರು. ಯಾಕೆ ಮಹಿಳೆಯರಿಗೆ ಇವತ್ತು ಕಾಕ ಆಹ್ವಾನ ಮಾಡಕತ್ತಾನಂತೇರಿ? ರಾಜರಾಜೇಶ್ವರಿ ನಗರದಲ್ಲಿ ಇದೇ kusuma ಡಿ ಕೆ ರವಿ ಜಿಲ್ಲಾಧಿಕಾರಿನ ಧರ್ಮಪತ್ನಿ ಆ kusuma ಇವತ್ತು ಅಲ್ಲಿ ಯಾವ ರೀತಿ ಪ್ರಚಾರ ಮಾಡಾಕತ್ತಾಳ, ಅವಳಿಗೆ ಎಷ್ಟು ತೊಂದರೆ ಕೊಡಾಕತ್ತಾರ ನೋಡ್ರಿ. ಅಲ್ಲಿ ಇರುವಂಥ ವ್ಯಕ್ತಿ ಬಾಂಬೆ ವ್ಯಕ್ತಿ, ಸರ್ಕಾರ ಕೆಡೆಯುವಂಥ ವ್ಯಕ್ತಿ, ಮತ್ತೆ ಅಲ್ಲಿ ಬಂದು ಏನೇನೋ ಆಶ್ವಾಸನೆ ಕೊಟ್ಟು ಯಾವ್ಯಾವ ರೀತಿ ಎಲ್ಲರನ್ನ ಎದುರು ಹಾಕೊಂಡು ಆ ಮಹಿಳೆಗೆ ಮಾತ್ರ ಇವತ್ತು ಬಹಳ ತುಚ್ಛ ರೀತಿಯಿಂದ ವಾಮ ಮಾರ್ಗದಿಂದ ಏನೇನೋ ಮಾಡಿ ಸೋಲಿಸ್ಬೇಕು ಅನ್ನಿಸ್ತಾನ. ಆದ್ರೆ ರಾಜರಾಜೇಶ್ವರಿ ಮತದಾರರು ಬಹಳ ಅನುಕಂಪ ತೋರಿಸ್ತಾರ್ರಿ. ರಾಜರಾಜೇಶ್ವರಿ ಮತದಾರ ಈ ಸಾರಿ ಕುಸುಮಾನ ಆರಿಸೇ ತರ್ತೀವಿ, ಯಾವ ರೀತಿ ಒಂದು ಸಾರಿ ಬಿದ್ದಾಳ ಅನುಕಂಪ ಐತಿ, ಇವಳನ್ನು ವಿಧಾನಸಭಾ ಕಳಿಸ್ತುವಂತಾರ. ಹಂಗಾದ್ರೆ ರಾಜರಾಜೇಶ್ವರಿ ಪುಣ್ಯವಂತ ನಗರ, ಅಲ್ಲಿಯ ಮತದಾರರು ಪ್ರಜ್ಞಾವಂತರು. ಈ ರೀತಿ ನೀವು ಇಂಥ ಕುಸುಮಾನ ಆರಿಸಿ ತಂದ್ರೆ ಆ ಮುನಿರತ್ನ ಮಾಡುತ್ತಿರುವ ಅವಹೇಳನ ನೋಡ್ರಿ. ಯಾವುದೋ ಪ್ರಚಾರಕ್ಕೆ ಹೋದ್ರೂ ಅಡೆತಡೆ, ಯಾವುದೇ ಒಂದು ಕಾರ್ಯಕ್ರಮ ಹಾಕೊಂಡ್ರು ಅವಳ ಬೆ ಹಿಂದೆ ಬೆಂಗಾವಲು, ಯಾವುದೇ ಮನೆಗೆ ಹೋಗಿ ಊಟ ಮಾಡಿದರೂ ಸಹಿತ ಚುನಾವಣಾ ಇದು ನೀತಿ ಸಂಹಿತೆ ಅಂದರೆ ಇವ್ರಿಗೆ ನೀತಿ ಸಂಹಿತೆ ಇಲ್ಲನ್ರಿ? ಈ ಕುಸುಮ ಕಷ್ಟ ಐತೋ. kusuma ಇವತ್ತು karnataka ರಾಜ್ಯ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ರಾಜರಾಜೇಶ್ವರಿ ನಗರದವ್ರು ಪಣ ತೊಟ್ಟಾರ, ವಚನ ಕೊಟ್ಟಾರ, ಅಲ್ಲಿ ಪ್ರತಿಜ್ಞೆ ಮಾಡ್ಯಾರ kusuma ವಿಧಾನಸಭಾ ಪ್ರವೇಶ ಮಾಡ್ತಾಳಂತೇಳಿ. ಆದರೆ ನೀವು ಕೊಡುತ್ತಿರುವ ತೊಂದರೆ ಅಲ್ಲಿ ಯಾವುದೇ ನಿಮ್ಮದು ತೊಂದರೆಗಳು ಕೌಂಟ್ ಆಗುವುದಿಲ್ಲ. ಕುಸುಮಾನ ಮೇಲೆ ಪ್ರೀತಿ ಐತಿ. ಈ ಹಿಂದೆ ಒಂದು ಉಪಚುನಾವಣೆಯಲ್ಲಿ ಬಿದ್ದವಳು ಈ ಸಾರಿ ಆಕೆಯನ್ನು ವಿಧಾನಸಭಾ ಕಳಿಸ್ಬೇಕು. ಅಲ್ಲಿ ಇರುವಂಥ ಮುನಿರತ್ನನ ಬಗ್ಗೆ ಏನೇನಲ್ಲಿ ಘಟನೆಗಳು ನಡೆದಾವ, ಯಾವ್ಯಾವ ರೀತಿ ಸ್ಕ್ಯಾಮ್ಗಳಾಗಿದಾವ ನಿಮಗೆಲ್ಲ ಗೊತ್ತೈತಿ. ವೋಟರ್ I D, ಸ ಹಣ ಸರಬರಾಜು, ಯಾವ ರೀತಿ ಸಾಮಗ್ರಿಗಳ ಸರಬರಾಜು, ಎಲ್ಲವನ್ನೂ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಆಗೋದಿಲ್ಲ. ಆದರೆ kusuma ಮಾತ್ರ ಪ್ರಚಾರ ಮಾಡಿದರೆ ಮಾತ್ರ ಅದು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತೈತ್ರಿ. ಹಂಗಾದ್ರೆ kusuma ವಿಧಾನಸಭಾ ಕಳಿಸೋ ಸಲುವಾಗಿ ರಾಜರಾಜೇಶ್ವರಿ ನಗರದವ್ರು ಏನು ಪಣ ತೊಟ್ಟೇರಿ, ಆ ಪಣ ತೊಟ್ಟಿದ್ದು ನೀವು ಹಂಗ ಮುಂದೆ ಸಾಗರಿ, ಆ ಮಹಿಳೆಯನ್ನ ವಿಧಾನಸಭಾ ಪ್ರವೇಶ ಮಾಡಕ್ಕೆ ಕೊಡ್ತೀರಿ ಅನ್ನೋದು ನೀವೆಲ್ಲ ನಿರ್ಧಾರ ತೊಗೊಂಡಿರಲ್ಲ. ಹಂಗಾದ್ರೆ ರಾಜರಾಜೇಶ್ವರಿ ನಗರದವ್ರ ಏನು ನಿಮ್ಮ ಅನಿಸಿಕೆ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ದಬ್ಬಾಳಿಕೆಯನ್ನ ಎದುರಿಸ್ತಾನೆ ಇದ್ದೀನಿ. ನೀವೆಲ್ಲರೂ ಕೇಳಿರ್ಬೋದು, ಮಾಧ್ಯಮಗಳಲ್ಲೂ ನೋಡಿರ್ಬೋದು. ಎಲ್ಲಾದ್ರೂ ಹೋದ್ರೆ ಹೊಡೀರಿ ಓಡಿಸ್ರಿ ಅನ್ನೋ ಮಾತುಗಳು ಕೂಡ ಕೇಳಿದೀನಿ. ನಾನು ಯಾವ ಮನೆಗಳಿಗೆ ಹೋಗ್ತೀನೋ ಆ ಮನೆಗಳಿಗೆ ನೀರ್ ಕಟ್ ಮಾಡುವಂಥದ್ದು, ಕರೆಂಟ್ ಕಟ್ ಮಾಡುವಂಥದ್ದು, ಅವ್ರನ್ನ ಮನೆಯೊಳಗೆ ಬಿಡಬೇಡಿ ಅಂತ ಅನ್ನೋದು ಕೂಡ ನಾನು ಅನುಭವಿಸಿದ್ದೀನಿ. ಆದ್ರೂ ನಾನು ಆ ಮನೆಗಳಿಗೆ ಹೋದಾಗ ನನ್ ನನ್ಗೆ ಭಾಳ ಖುಷಿ ಆಗೋದೇನು ಅಂತಂದ್ರೆ, ಆ ಹೆಣ್ಮಕ್ಳು ಮನೆ ಒಳಗಡೆ ಕರೆದು ಬನ್ನಿ ಮೇಡಮ್, ಯಾರಾದ್ರೂ ಅಂದ್ಕೊಳ್ಳಿ ಪರವಾಗಿಲ್ಲ, ನೀವು ಒಳಗಡೆ ಬನ್ನಿ, ನಮ್ಮ ಮನೇಲಿ ಇರೋದು ಏನೋ ಒಂದು ನೀರು ಇನ್ನೊಂದು ಮತ್ತೊಂದು ತಗೊಳ್ಳಿ ಅಂತ ಹೇಳಿ ಕುಂಕುಮ ಕೊಟ್ಟು ಕಳಿಸ್ತಾ ಇದ್ದಾರೆ. ಅದು ಹೆಣ್ಮಕ್ಳಿಗಿರುವಂತ ಒಂದು ಸಂಸ್ಕಾರ, ಹೆಣ್ಮಕ್ಳಿಗಿರುವಂತ ಒಂದು ಶಕ್ತಿ. ಎಲ್ಲ ನನ್ನ ಸಹೋದರರು ಎಷ್ಟು ಮಟ್ಟಿಗೆ ನನಗೆ ಸಹಾಯ ಮಾಡ್ತಿದ್ದಾರೆ ಅಂತಂದ್ರೆ, ಯಾವುದೇ ದೌರ್ಜನ್ಯ ದಬ್ಬಾಳಿಕೆ ನಡೆದ್ರೂ ಕೂಡ ಒಂದು ಹೆಣ್ಣಿಗೆ ಒಂದು ಶಕ್ತಿ ಇರುತ್ತೆ. ನಾವು ಒಂಬತ್ತು ತಿಂಗಳು ಒಂದ್ ಮಗುನ ಎತ್ತಿ ಹೊರುವಂತ ಹೆಣ್ಮಗಳಿಗೆ ಇವೆಲ್ಲ ನಿಭಾಯಿಸೋದು ಬಹಳ ಸುಲಭದ ಮಾತೇನೆ ಅಂತಾನೆ ಹೇಳ್ಬೋದು. ಎಷ್ಟೇ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ರು ಕೂಡ ನಾವ್ ಯಾವ್ದಕ್ಕೂ ಜಗದಿಲ್ಲ, ಮುಂದೆ ಹೋಗುವಂತ ಪ್ರಯತ್ನ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಕಷ್ಟಪಟ್ಟು ನಮ್ಮ ವರ್ಕರ್ಸ್ ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಾನು ಯಾರಿಗೂ ದುಡ್ಡು ಕೊಟ್ಟಿಲ್ಲ, ಯಾರಿಗೂ ಹಣ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಇವತ್ತು ನಾನು ನೆನ್ನೆ ನಾಮಿನೇಷನ್ ಫೈಲ್ ಮಾಡಿದೆ. ನಾಮಿನೇಷನ್ ಕಟ್ಟಕ್ ದುಡ್ಡನ್ನು ನನ್ನ ವರ್ಕರ್ಸ್ ಇವತ್ತು ಅವರು ಚಂದ ವಸೂಲಿ ಮಾಡ್ಬಿಟ್ಟು ತಗೊಂಬಂದ್ ಕೊಟ್ಟಿದ್ದಾರೆ. ನಾನು ಯಾರಿಗೇನು ಮಾಡಿಲ್ಲ, ನನ್ನ ಕೈಲಿ ಸಣ್ಣ ಪುಟ್ಟ ಸಹಾಯ ಮಾಡಿರ್ಬೋದು. ಆದ್ರೆ ನನ್ನ ವರ್ಕರ್ಸ್ ತುಂಬಾ ಚೆನ್ನಾಗಿ, ನಮ್ಮ ಲೀಡರ್ಸು ಕಾರ್ಯಕರ್ತರೆಲ್ಲರೂ ಅವ್ರ ಸ್ವಂತ ದುಡ್ಡಲ್ಲಿ ನನ್ಗೆ ತಗೊಂಬಂದು ಹತ್ತು ಸಾವಿರ ರೂಪಾಯಿ ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ತಗೊಂಬಂದ್ ಕೊಟ್ಟಿದ್ದಾರೆ. ಅದನ್ನ ನಾನು ನಾಮಿನೇಷನ್ ಅಲ್ಲಿ ಕಟ್ಟಿದ್ದೀನಿ. ನನ್ನ ಹತ್ರ ಇಲ್ಲ ಅಂತಲ್ಲ, ಬಟ್ ಅವ್ರ ಪ್ರೀತಿ ವಿಶ್ವಾಸ ಇದೆಯಲ್ಲ, ಏನೋ ಒಂದ್ ಮಾಡ್ಬೇಕು, ನಮ್ಮ ಮೇಡಮ್ನ ಗೆಲ್ಸ್ಬೇಕು ಅಂತ ಹೇಳಿ ಪ್ರತಿ ಮನೆಗೆ ಹೋಗೋದ್ರಿಂದ ಇರ್ಬೋದು, ಯಾವುದೇ ಒಂದು ಯೋಜನೆ ಮಾಡೋ ಯೋಜನೆಗಳನ್ನ ತಲುಪಿಸುವಂತದ್ದು ಇರ್ಬೋದು, ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ದಯಮಾಡಿ ಈ ಸರ್ತಿ ಒಂದು ಅವಕಾಶವನ್ನ ಮಾಡ್ಕೊಡಿ ಅಂತ ನಿಮ್ಮೆಲ್ಲ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.